Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಏನನ್ನ ನೀವು ಫೋನ್ ಎತ್ತಿಲ್ಲ
ಏನೋ ಮಾಡೋಣ.
ಮೊನ್ನೆ ಏನು ಮಾಡ್ತಾರೆ ಗೊತ್ತಿಲ್ಲ.
ಗೊತ್ತಾಯ್ತು, ಬಂತು ಮಾಹಿತಿ ಬಂತು.
ಸೋಮವಾರ ಅಂದರೆ ಇವತ್ತು 1000 ರೂಪಾಯಿ ಇದೆ, 2000 ಹೋಗ್ತಾರೆ ಟೊಮಾಟೊ. ಆದರೆ ಎಕರೆಗೆ 100 ಬಾಕ್ಸ್ ಕೊಡುತ್ತೆ. ಅದನ್ನು ಗಂಭೀರವಾಗಿ ನಮ್ಮ ಈ ನರ್ಸರಿಯವರು
ಇಲ್ಲ, ನಾನೀಗ ಇವತ್ತು 3 ಗಂಟೆಗೆ ಡಿಕ್ಲೇರ್ಡ್ ಆಗುತ್ತೆ ಸೆಷನ್ ಯಾವಾಗ ಅಂತ. ಜುಲೈ 1 2 ಅಂತ ಡಿಕ್ಲೇರ್ಡ್ ಆಗುತ್ತೆ. ಒಂದು ನಿಮಿಷ, ನೀವು ಅದ್ರ ಒಳಗಡೆ 15 ದಿವಸ ಮುಂಚೆ ಪ್ರಶ್ನೆ ಆಗ್ತಾ ಇದೆ.
ಅಲ್ಲ, ನೀವು ಅಲ್ಲಿ ಧ್ವನಿ ಎತ್ತೀರ ನಮ್ಗೆ ಚೆನ್ನಾಗಿ ಗೊತ್ತು.
ಇಲ್ಲ, ಇಲ್ಲ, ಇಲ್ಲ.
ಅಲ್ಲಿ ಇಲ್ಲಿ ಅಧಿಕಾರಿಗಳ ಹತ್ರ ಸ್ವಲ್ಪ ಮಾಹಿತಿ
15 ದಿವಸಗಳಿಗಿಂತ ಮುಂಚೆನೆ ನಾನು ಪ್ರಶ್ನೆ ಮಾಡ್ಬೋದು, ನಮ್ಮ ಉತ್ತರ ಸಿಗ್ತಾರೆ. ಇವರು ಅವ್ರಿಗೆ ಉತ್ತರ ಕೊಡ್ತಾರೆ, ಶಶಾಂಕ್ ನಂಗೆ ಉತ್ತರ ಕೊಡ್ತಾರೆ. ಸೂಕ್ಷ್ಮ ಅತಿ ಸೂಕ್ಷ್ಮ ಪ್ರಶ್ನೆಗಳನ್ನ 15 ದಿವಸ ಮುಂಚೆ ಹಾಕ್ಬೇಕು. ನನ್ನೇ ಗಮನಕ್ಕೆ ಬಂದಿದೆ. ನಾಳೆ ನಾನು ಹಾಕೋದು ಪ್ರಶ್ನೆ ಹಾಕಂತೀನಿ. 15 ದಿವಸ ಮುಂಚೆ ಹಾಕ್ತೀನಿ, ಇವತ್ತು ಅನೌನ್ಸ್ ಆಗುತ್ತೆ, ನಾಳೆ ಹಾಕಂತೀನಿ. ಅವರು ಮಾಜರ್ ಕಳಿಸಿ ಇಲ್ಲಿಂದ ನಂಗೆ ಶಿಷ್ಯ ಉತ್ತರ ಕೊಡಬೇಕು. ಏನು ಇದು ನಾನು ಕೇಳಲ್ಲ ಪ್ರಶ್ನೆ, ಏನು ರೀಸನ್ ಅವ್ರು ಅಲ್ಲಿ ಕೊಡಿ ರೀಸನ್. ಇಲ್ಲ ಹೇಳಿ ಶಶಾಂಕ್. ಸೂಕ್ಷ್ಮ ಅತಿ ಸೂಕ್ಷ್ಮವನ್ನು ಅವ್ರು 15 ದಿವಸ ಮುಂಚೆ ಹಾಕ್ಬೇಕು. ನಾಳೆ ಹಾಕ್ತೀನಿ ನಾನು, ಖಂಡಿತ ಹಾಕ್ತೀನಿ. ನಿಮಗಿಂತ ನಗು ಕಾಳಜಿ ರೈತರ ಬಗ್ಗೆ ಇದೆಯಲ್ಲ, ಖಂಡಿತ.
ಇರೋದಕ್ಕೆ ನಾವು ಇಲ್ಲಿಗಂಟ ಬೇರೆಯವರ
ಓಕೆ. ವಿಶ್ ಮಾಡಿದ್ರ ಹೊಸ ತಹಸೀಲ್ದಾರ್ ಬಂದವರೆ?
ಇಲ್ಲ, ಹೋಗಿಲ್ಲ.
ಓಕೆ. ನಿನ್ನೆ ಹಾಂ, ನಿನ್ನೆ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ.
ಲೋಕಾಯುಕ್ತದಲ್ಲಿದ್ದಾರೆ. ಲೋಕಾಯುಕ್ತದಲ್ಲಿದ್ದಾರೆ.
ಎಲ್ಲರೂ ಸಪೋರ್ಟ್ ಇರಲಿ ಪಾಪ ಹೊಸಬ್ರು ಯಾರು.
ಗೊತ್ತಾಯಿತು, ಇದ್ದೇ ಇರ್ತದೆ ಅದು. ಸ್ವಲ್ಪ ಮಾತಾಡ್ತೀನಿ.
ಖಂಡಿತವಾಗ್ಲೂ, ಖಂಡಿತ. ಏನಪ್ಪ ಯಾರ ಇಲ್ಲ ಗಿಡ ಹತ್ಕೊಂತೀಯಾ?
ಫೋಟೋ ಇಟ್ಕೊಂಡು.
ಹೂಗಿಡ ಕೊಟ್ಟಂಗೆ ಬರ್ತಿದ್ಯಾ? ಏ ನಮ್ಮ ನಂದು ಬಂದವನೇ.
ಸುಮ್ಮನೆ ನೋಡಕ್ಕೆನಾ? ಜಾಸ್ತಿ ದಿವಸ ಆಯ್ತು.
ಕಾಯ್ತಾ.
ಯಾಕೆ ಡಲ್ಲ ಬಿಡು, ಮಧ್ಯಾಹ್ನ ಡಲ್ಲ ಬಿಡು.
ಅಯ್ಯೋ, ಸುಮ್ಮನೆ ಇರೋಣ ನಾವು ನಿನ್ನೆ. ಅಯ್ಯೋ ಲೋಫರು. ನೀನ್ ಯಾಕೆ?